ಹರೇ ಕೃಷ್ಣ ನನ್ನ ಪ್ರೀತಿಯ ಅಭಿಮಾನಿ ಸ್ವಾಗತ ಏನೆಲ್ಲ ಫೀಚರ್ ಇದೆ ಅದ್ರ ಬಗ್ಗೆ ಎಲ್ಲ ಮಾಹಿತಿ ಕೊಡ್ತಾ ಇದೀನಿ ನನ್ನ ಮಾಡ್ತಾ ಪ್ಲೀಸ್ ಮಾಡಿ ಸರ್ ಸ್ವಲ್ಪ ಗಾಡಿ ಬಗ್ಗೆ ನನ್ಗೆ ಇಂಟ್ರೊಡಕ್ಷನ್ ಕೊಡಿ ತಿಳಿಸಿ ಹೈವೇ ಅಲ್ಲಿ ತರ್ಟೀನ್ ಇಂದೆಂಟೀನ್ ರೀಚ್ ನೈನ್ಟೀನ್ ಡಿಪೆಂಡ್ ಅಪಾನ್ ಸ್ಪೀಡ್ ಡಿಪೆಂಡ್ ಅಪಾನ್ ಟ್ರಾಫಿಕ್ ಇದು ಡಿಸ್ಪ್ಲೇ ಇದು ಡೇಟ್ ಅಂಡ್ ಟೈಮರ್ ಬರುತ್ತೆ ಇದು ಮೋಷನ್ ಲೈಕ್ ಒಂದು ಸೆನ್ಸರ್ ಫಿಟ್ ಮಾಡಿರ್ತಾರೆ ವೀಕಲ್ ಅದು ಮೂವ್ಮೆಂಟ್ ಆಗ್ತಾ ಇರುತ್ತೆ ಇಲ್ಲಿ ಕಲರ್ ಫಿಲ್ ಆಗ್ತಿರುತ್ತೆ ವೆಹಿಕಲ್ ಲೋಡ್ ಯಾವ ಸೈಡ್ ಜಾಸ್ತಿ ಆಗುತ್ತೆ ಅದು ಇದು ಬಂದು ಟಾರ್ಕ್ ಅಂಡ್ ಪವರ್ಲಿಂಗ್ ಮಾಡ್ತೀವಿ ನೋಡಿ ಮೇಲ್ಗಡೆ ಇರೋದು ಆಕ್ಸಿಲೇಟ್ ಪವರ್ ಸರಿ ಬ್ಯೂಸಿಕಲ್ ಬ್ರೆಕ್ ಪ್ಲೇಸ್ ಮಾಡಿದ್ರೆ ಆರೆಂಜ್ ಆಗುತ್ತೆ ಆಕ್ಸಿಲೇಟರ್ ಮಾಡಿದಾಗ ಗ್ರೇ ಕಲರ್ ಲೈನಿಂಗ್ ಬರುತ್ತೆ ಓಕೆ ರೇಷಿಯೋ ಮೀನ್ಸ್ ಸಿ ಎನ್ ಜಿ ಮೋಡಲ್ ಎಷ್ಟು ಯೂಸ್ ಆಗಿದೆ ಪೆಟ್ರೋಲ್ ಮಾಡೆಲ್ ಎಷ್ಟು ಯೂಸ್ ಆಗಿದೆ ಅಂತ ಒಂದು ಡಿವೈಲ್ ಅಲ್ಲಿ ತೋರಿಸುತ್ತೆ ಸಿ ಎನ್ ಜಿ ತ್ಯಾಂಕ್ ಓಕೆ ಸರ್ ರೆಗ್ಯುಲರ್ ಡಿಸ್ಪ್ಲೇ ಇದಾವೆ ಸರ್ ಮತ್ತೆ ಯಾಕೆ ಅದು ಇಕ್ವಿಪ್ಮೆಂಟ್ಸ್ ಎಲ್ಲ ಏನಿದೆ ಇವಾಗೆಲ್ಲ ಪ್ರೆಸೆಂಟ್ ಗಾಡಿದು ಎಲ್ಲ ಹಿಂದೆ ಸ್ವಲ್ಪ ಸ್ಕೋರ್ ರಿಮೈಂಡ್ ಇಬಿ ಹ್ಯಾಂಡ್ರಕ್ ಇಂಡಿಕೇಶನ್ ಓಕೆ ಪಾರ್ಕಿಂಗ್ ಓಕೆ एवरी ಟೈಮ್ ನೀವ್ ಪಾರ್ಕ್ ಮಾಡ್ತಾ ಆಗ ಅಪ್ಲೈ ಮಾಡ್ತಾ ಇರಾ ಇನ್ನು ಕಂಪ್ಲೀಟ್ ಆಗಿ ರಿಲೀಸ್ ಮಾಡ್ತ್ರೆ ಮಾತ್ರ ಅದು ನಿಮಗೆ ವಿಜಿಬಲ್ ಆಗುತ್ತೆ ಇಲ್ಲಂದ್ರೆ ವಿಜಿಬಲ್ ಆಗುತ್ತೆ ಸೋ ಸೀಟ್ ಬೆಲ್ಟ್ ಓಕೆ ಸೀಟ್ इक्वल ಟ ಮುಂಚೆ ಇನಿತ್ತು ಡ್ರೈವರ್ ಕೋ ಡ್ರೈವರ್ ಇಬ್ರೇ ಅಪ್ಲೈ ಮಾಡಬೇಕಾಗಿತ್ತು ಪ್ರೆಸೆಂಟ್ ಇವಾಗ ಒಂದು 3 ಮಂತ್ಸ್ ಇಂದ ಏನು ಮಾಡಿದ್ದಾರೆ ಗವರ್ನಮೆಂಟ್ all ಸೀಟ್ इक्वल ಟ ಹಾಕಿರ್ಬೇಕು ನೋ ಓಕೆ ಕುರ್ಲಿ ಕುರ್ದೇ ಇರ್ಲಿ ಲಗ್ ಇನ್ ಮಾಡಿರಬೇಕು ಹೌದು ಯಸ್ ಓಕೆ

ಹೌದು ಓಕೆ ಓಕೆ ಫೋಲ್ಡ್ ಆಗಿದೆ ಫ್ರಂಟ್ ಬೇಡ ಆನ್ ಮಾಡ್ತೀನಿ ಕ್ಲೀನ್ ಮಾಡ್ಕೊಬಹುದು ಮಳೆ ಮಳೆ ಬಂದಾಗ ಫಾದರ್ ಇರುತ್ತೆ ಹೌದು ಕ್ಲೀನ್ ಮಾಡಬೇಕು ಅಂತ ನೀವು ಇನ್ಶೀಲ್ಡ್ ಮಾಡ್ಬೇಕು ಇನ್ಶೀಲ್ಡ್ ಮಾಡ್ತರೆ ಗ್ಲೂಸಿಟ್ ಔಟರ್ ವೆದರ್ ಅಂತ ಕೊಡ್ತಾರೆ ಅಲ್ಲಿ ಬಿಡುತ್ತೆ ಈ ಸೆಟ್ ಮಾಡ್ತೀರಾ ಸೋ ಇನ್ಶೀಲ್ಡ್ ನಲ್ಲಿ ಹಾಟ್ ಏರ್ ಮಿಕ್ಸ್ ಆಗ್ತದೆ ಓಕೆ ಹಾಗೆ ನಿಮಗೆ ಕಾಪ್ಲಿಂಗ್ ಓಕೆ நார்மல் ವೆದರ್ ಅಲ್ಲಿ ಇದು ನಿಮ್ಮದೇ ಇರಬೇಕು ಓಕೆ நார்மல் ವೆದರ್ ಅಲ್ಲಿ ಬೆಸ್ಟ್ ಇರುತ್ತೆ ಎಂಜಿನ್ ಹೌದು ಹೌದು ಓಕೆನಾ ಸ

క్యమ్రా అందేరింగ్ మోడ్ అయితే అప్ అండ్ డౌన్ వ్యాల్ూన్ వ్యాల్ మై డౌన్ వ్యాల్యూ మెస్ రైట్ టు లెఫ్ట్ బెక్స్ట్ ఫ్రీవీయర్స్ ఒన్ టచ్ న్యూ టైం అన్యూట్ సెంట్ బాగుంది మోడ్ ఎమ్ మోడల్ తన అప్లై మన ఇలా బ్లూటూత్ బటన్ టైం ప్రెస్ చేంజ్ ಒಂದು ಫೋನ್ ಕನೆಕ್ಟಿವಿಟಿ ಮಾಡೋದರ ನಾವು ಮೂಡ್ ಸ್ಕೋರ್ಕಲ್ಲಿ ಸ್ಟೇಟ್ ಮಾಡೋಕೆ ಓಕೆ ಲ್ಯಾಪ್ಟಾಪ್ ಇರೋದು ಒಂದು ಫುಲ್ ಮಾಡಿ ಓಕೆ ಫುಲ್ ಆದಾಗ 디സ്ప్లేಯಲ್ಲಿ ಸಿಕ್ಸ್ ನಂಬರ್ ಐದರ್ ಟಿ ಅಂತ ಎಂಟರ್ ಅಂತ ಓಕೆ ಒಂದು ಸಲ ಪ್ರೆಸ್ ಮಾಡಿದ್ರೆ पेयरिंग ಅಂತ ಓಕೆ अगेन ನಾವು ಎಂಟರ್ ಕೊಟ್ಟಾಗ ಈ ಡಿವೈಸ್ ನೇಮ್ ಇಲ್ಲಿ ವಿಜಿಬಿಲಿಟಿ ಆಗುತ್ತೆ ಮಾರ್ಕರ್ ಅಂತ ಮೊಬೈಲ್ ಅಲ್ಲಿ ಬ್ಲೂಟೂತ್ ಸೆಟ್ಟಿಂಗ್ ಹೋಗಿ ಅಂತ ಸರ್ಚ್ ಕೊಟ್ಟಾಗ ಮೈ ಕಾರ್ ನಿಮಗೆ ಶೋ ಆಗುತ್ತೆ पेयरिंग ಬಟನ್ ಸೆಲೆಕ್ಟ್ ಮಾಡಿ ಓಕೆ ಫೋನ್ ಕಾಲ್ येईल ಬಂದ್ರೆ ನಾವು ರಿಸೀವರ್ ಇರುತ್ತೆ ಸೋ ಇದೆ ಸಿಸ್ಟಮ್ ಗೆ ಸ್ಕ್ರೀನ್ ಬೇಕು ಅಂದ್ರೆ ಕನ್ವರ್ಟ್ ಮಾಡ್ಕೊಬೇಕು ಕನ್ವರ್ಟ್ ಸಿಗ್ನಲ್ ನಿ ರಿಮೂವ್ ಮಾಡ್ಬೇಕು ಫುಲ್ ಮಾಡಬೇಕು ಸಿಗ್ನಲ್ ನಿ ರಿಮೂವ್ ಮಾಡಿ ಕರೆಕ್ಟ್ ಓಕೆ ಓಕೆ ಸ್ಮಾಲ್ ಕಪ್ತಿ ಇರ ಹಾಗೆ ಆ ವಿಎಕ್ಸೈ ಮಾಡೆಲ್ಲ ಬರ್ತರೋದಲ್ಲ ಈ ಎಲೆಕ್ಟ್ರಿಕ್ ಮಿರರ್ಸ್ ಓಕೆ ಒನ್ ಟಚ್ ಗೆನೆ ಎರಡು ಕ್ಲೋಸ್ ಆಗುತ್ತೆ ಓಕೆ अगेन ನೀವು ಸೇವ್ ಬಟನ್ ಪ್ರೆಸ್ ಮಾಡಿದರೆ ಎರಡು ಓಪನ್ ಆಗುತ್ತೆ ಆರ್ ಅಂಡ್ ಎಲ್ ಅಂತ ಒಂದು ಬಟನ್ ಇದೆ ಓಕೆ ಕ್ಯಾಪ್ ಸೆನ್ ಈ ಸ್ವಿಚ್ ಬ್ಲಾಕ್ ಆಗಿ ನೀವು ಒನ್ಸ್ ಪ್ರೆಸ್ ಮಾಡಿದಾಗ ಎರಡು ಮಿರರ್ಸ್ ಆಟೋಮ್ಯಾಟಿಕ್ ಕ್ಲೋಸ್ ಆಗುತ್ತೆ సేమ్ బటన్ ఎరడు మేము ఓపన్ ఆగి ఓపన్ అండ్ క్లౌస్ ఆర్ అండ్ ఎల్ బెక్ట్ రైట్ సైడ్ లెన్స్ ఆపరేట్ ఆప్ న ఫస్ట్ రైట్ సైడ్ సెలక్ట్ ఆమె జాయింట్ స్టిక ప్లే బ్యాక్ లెన్స్ డౌన్ బా ఫ్రంట్ అప్ బా రైట్ మౌటర్ లెఫ్ట్ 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 సెలక్ట్ స్పీడ్ రీచ్ ఆల్ డోర్స్ ఆటోమేటికీ బ్లాక్ ఆగ్ ஐர் இன்லூடிங் டிஸ்பூர் ட்ரைவர் அதர் கிரீம் ஆகும் மக்கள் டாப் ஓபன் இல்லே இல்லை ஆப்ஷன் ಓಕೆ ಸರ್ ಟೈರ್ಸ್ ಎಲ್ಲಾ ಆಲ್ ಟೈರ್ಸ್ ಟ್ಯೂಬ್ಲೆಸ್ ಇರೋದು ಸರ್ ಟೈರ್ ಗೆ ಏನು ಕೇರ್ ಡೇಟ್ ಇನ್ನಾರೆ ಓಕೆ ಸಪೋಸ್ ಇಲ್ಲಿ ಏನಾದರೂ ಪಂಚರ್ ಆಗಿ ರಿಮೂವ್ ಮಾಡಬೇಕು ಅಂತ ಓಕೆ ಸರಿಯಾ ಸ್ಕೈ ಟೈರ್ ಅಂತ ಒಂದು ಕ್ಯಾಪ್ ಇದೆ ಓಕೆ ಈ ಕ್ಯಾಪ್ ನ ರಿಮೂವ್ ಮಾಡಿ ರબર ಕ್ಯಾಪ್ ಓಕೆ ಸೀಲ್ ಟ್ಯಾಂಕ್ ಸಿಟ್ ಆಗಿರೋದ್ರಲ್ಲಿ ಯು ಡೋ ಸಪೋರ್ಟಿವ್ ಸಿಟ್ ನ ಪೋಸಿಟ್ ಮಾಡಬೇಕು ಓಕೆ ಇಲ್ಲಿ ರೀತಿ ಅಪ್ಲೈ ಮಾಡ್ ಓಕೆ ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ ಓಕೆ ಸರ್ ರೀಸೈಡ್ ಫುಲ್ ಬಿಟ್ ಓಕೆ ಸೈಡ್ ಓಕೆ ಡೌನ್ ಫುಲ್ ಬೋಲ್ ಪ್ರೆಸ್ ಫಾರ್ ಅಪ್ ಫುಲ್ ಮಾಡ್ತೀನಿ ಓಕೆ ಸರ್ ನೋಡಿ ಲಿಸಲ್ ಜಿನ್ಸಿಸ್ ಜಾಸ್ ಮೂವ್ ಸ್ಕನರ್ ಜಾಸ್ ಓಕೆ ನಾನು ಹೇಳ್ತೀನಿ ಅನಿಷಿತ ಆಗುತ್ತೆ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ ಓಕೆ ಸ್ಕನರ್ ನಮಗೆ ಹೆಲ್ಪ್ ಬೇಕಾಗುತ್ತೆ ಓಕೆ ರಿಮೂವ್ ಮಾಡಬೇಕಂದ್ರೆ ಶೋಷ್ಟಿ ತರ ಅಪೋಸಿಟ್ ಕ್ಲಾಕ್ डायरेक्शन ಮಿನಸ್ ಪ್ರೊಜೆಕ್ಟ್ ಮಾಡ್ತಾ ಇದ್ರೆ ಸ್ವಲ್ಪ ಡೌನ್ ಬರುತ್ತೆ ளாக் डायरेक्शन ರೆಕೋರ್ಡ್ ಮಾಡ್ತಾ ಇದ್ದಾನೆ ಡಬಲ್ ಆಗುತ್ತೆ ಓಕೆ ಆ 액세ಸರಿ ಇಸ್ ಎಂಜಿಎ ಪಾರ್ಟ್ ಇನ್ ದಿ 액세ಸರೀಸ್ ಕಲೆಕ್ಷನ್ ಕೋಯಿಡ್ ಮಾಡ್ತೀನಿ ಆ ಮ್ಯಾಪ್ ಐಡಲ್ ಅಲ್ಲಿ ಕಾರ್ ಕವರ್ ತರತಿದ್ದಿದೆ ಫಿಕ್ಷನರ್ ಇದೆ ಕಾರ್ ಚೈಸ್ ಅಸ್ ಎಕ್ಸ್ಟೆಂಡೆಡ್ ಇದೆ ಬಾಡಿ ಕವರ್ ಇದೆ ಕಾರ್ ಕೇರ್ ಕಿಟ್ ಇದೆ ವಾಕಿಂಗ್ ಪ್ಲೇಟ್ ಇದೆ ಹಿಯರ್ ವೈರ್ ಇದೆ ಫೌ ಸೆವೆನ್ ಎಟ್ ಐಟಮ್ಸ್ ಕೊಟ್ಟಿದ್ದಾರೆ ತಮಗೆ ಫೋನ್ ಮಾಡ್ಲೇ ಸರ್ ರಿಫ್ಲೆಕ್ಟರ್ ಇತ್ತು ಅಕಸ್ ನೈಟ್ ಟೈಮ್ ಏನಾದ್ರೂ ವೆಹಿಕಲ್ ಪಂक्चर ಆಯ್ತು ಫಾಲೋ ಮಾಡಿದಾಗ ಟ್ರೈಂಗಲ್ ಶೇಪ್ ಒಂದು ಓಪನ್ ಮಾಡ್ತಾ ಹಿಂಗೆ ಸ್ಟ್ಯಾಂಡ್ ಮಾಡ್ ಸಪೋರ್ಟ್ ಇದೆ ಸಪೋರ್ಟ್ ಇದೆ ಸೋ ಫಾರ್ ರಿಕ್ ಇಂಡಿಕೇಶನ್ ಹೊರಗಡೆ ಮ್ಯಾಚ್ ಆಗ್ತಿದಾರಾ ಓಕೆ ಫುಲ್ ಮ್ಯಾಚ್ ಆಗ್ತಿದಾರಾ ಓಕೆ ಈಗ ಲೀಕ್ ಫೈಲ್ ಮಾಡ್ತೀವಿ ಸೊ ರಿಕ್ ಎನ್ ಫ್ಲೇಟ್ ಅಂತ ಕರಿತಾರಾ ಓಕೆ ಸಪೋಸ್ ವೈಕಲ್ ಏನೋ ಮಿಂಸಿ ಇರುತ್ತಾ ಪ್ಚರ ವೈಕಲ್ ಟೈರ್ ಪ್ರೆಶರ್ ಕಮ್ಮಿ ಆಗ್ ಹೋಗ್ತರೆ ಓಕೆ ದಿಸೆ ಸಿಲ್ಬರ್ ಕಳಬಹುದು ಟೈರ್ ಪ್ರೆಶರ್ ಓಕೆ ಸರಿ ಇತ್ರ ಬರಕ್ಕೆ ಓಕೆ ಅದನ್ನ ಇದು ಬಂದು ಲ್ಯಕ್ಕಾಪ್ ಇದು ಈ ಲ್ಯಕ್ಕಾಪ್ ಗೆ ಅಪ್ಲೈ ಮಾಡೋಂತ ಓಕೆ இந்த பேட்டரி அந்த டிமோடல் கொட்டித்தார் நம்ம வெஹிக்கல் இன்ஃபாட் ஆக இன்ஜின் சேம் அது தரான टूबिटाबिकंदी तो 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 पेस्ट स्टिक ಸರ್ ಇದು ಕಾರ್ ಚಾರ್ಜರ್ ಎಕ್ಸ್ಟೆಂಡರ್ ಇದು ತುಂಬಾ ಯೂಸ್ಫುಲ್ ಇಲ್ಲ ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀರ ಅಂತ ಹೇಳಿ ಏನಾಗುತ್ತೆ ಯು ಎಸ್ ನಾವು ಒಂದು ಮೊಬೈಲ್ ನ ಮಾತ್ರ ಚಾರ್ಜ್ ಮಾಡ್ಕೋಬಹುದು ಸೊ ಇದು ಎಕ್ಸ್ಟೆಂಡರ್ ಯೂಸ್ ಮಾಡೋದ್ರಿಂದ ಮತ್ತೆ ಎರಡು ಯು ಇಂದ ಅಗೇನ್ ಮತ್ತೆ ಎರಡು ಮೊಬೈಲ್ ಚಾರ್ಜ್ ಮಾಡ್ಕೋಬೇಕು ಇದನ್ನು ಕೂಡ ಸಿಗಾರ್ ಲೇಟರ್ ಇರುತ್ತೆ ಅಲ್ಲಿ ಪ್ಲಗ್ ಇನ್ ಮಾಡಿದ್ರೆ ಸಾಕು ಅಗೇನ್ ಅಂದ್ರೆ ಈ ತರದ ಹೋಲ್ಡರ್ಸ್ ಇದೆ ಯು ಎಸ್ ಕೂಡ ಅಪ್ಲೈ ಮಾಡ್ಕೊಂಡು ಮತ್ತೆ ಎಕ್ಸ್ಟೆಂಡ್ ಮಾಡ್ಕೋ ಕಾರ್ ಚಾರ್ಜರ್ ಎಕ್ಸ್ಟೆಂಡರ್ ಸರ್ ಓಕೆ

బ్యాక్ స్వల్వైడ్ అయితే ఆ టైర్స్ టూ ప్లస్ మేక్ ఇంచీల్ రిమ్ టూ ప్లస్ టైర్స్ బాగా మంత్ ఐదు అందర్స్ సెకండ్ ఫ్రీ సర్వీస్ ఫైవ్ ఐదర్ సిక్స్ మంత్స్ ఫైవ్ థౌసండ్ కిలోమీటర్ అర్లీ ఇయర్ అదే కర్వ్ ప్లస్ సిక్స్ మంత్ థర్డ్ ఫ్రీ సర్వీస్ బాగుండ్ కిలోమీటర్ వన్ ఇయర్ బాగా నిమ్మ వెహికల్ ఇన్సూర్ అండ్ ఇన్ఫెస్మెంట్ టెన్ థౌసండ్ కిలోమీటర్ కంటస్ ఫ్రీ సర్వీస్ లేబర్ ఫ్రీ ఇస్తే సర్వీ ప్రశాంత్ కార్ బయ్య ఫీచర్ బాగే ఎక్స్ప్లైన్ ಇಲ್ಲಿಗೆ ನಮ್ಮ ಸಂಚಿಕೆ ಮುಗಿಯಿತು ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಸಪೋರ್ಟ್ ನಮಗೆ ಸದಾ ಇರಲಿ ಲೈಕ್ ಮಾಡಿ ಶೇರ್ ಮಾಡಿ ನಮಸ್ಕಾರ ಹರೇ ಕೃಷ್ಣ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ